ಓಂ ಮರ್ದಕಾಯ ಮಹಾವೀರ್ಯಂ ಚಂದ್ರಾದಿತ್ಯಮಿಮರ್ಧನಂ ಸಿಂಹಿ ಸಿಂಹಿ ಗರ್ಭ ಸಂಭೂತಂ ತಂ ರಾಹು ಪ್ರಣಮಾಮ್ಯಹಂ. ಓಂ ರಂ ರಾಹುವೇ ನಮಃ. ಸಮಸ್ತ Tulasi ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಈಗಾಗಲೇ ಎಲ್ಲ ನಕ್ಷತ್ರಗಳ ವಿಶಾಖ ನಕ್ಷತ್ರದವರೆಗೂ ಕೂಡ ಯಾವ ನಕ್ಷತ್ರಕ್ಕೆ ಏನು ಸಮಸ್ಯೆ ಬರುತ್ತೆ, ಆ ಯಾವ ಗುಣ ಇರ್ತಕ್ಕಂಥದ್ದು, ಹಾಗೆ ಯಾವ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾವ ಒಂದು ಹೆಸರಿನ ಪ್ರಕಾರ ಬರ್ತಕ್ಕಂಥದ್ದು, ಪ್ರತಿಯೊಂದು ಮಾಹಿತಿಯನ್ನ ಸಂಕ್ಷಿಪ್ತವಾಗಿ ಕೊಡ್ತಾ ಇದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ಸ್ವಾತಿ ನಕ್ಷತ್ರದವರ ಯಾವ ದೋಷ ಕಾಡುತ್ತೆ, ಸ್ವಾತಿ ನಕ್ಷತ್ರದವರು ಯಾವ ದೇವಸ್ಥಾನಗಳನ್ನು ಭೇಟಿ ಮಾಡಬೇಕಾಗುತ್ತೆ, ಯಾವ ಒಂದು ಪರಿಹಾರಗಳನ್ನು ನೋಡ್ಕೋಬೇಕಾಗುತ್ತೆ, ಯಾವ ದೋಷ ಕಾಡ್ತಕ್ಕಂಥದ್ದಿರುತ್ತೆ, ಯಾವ ಗುಣ, ಯಾವ ಗಣ, ನಾಡಿ, ಪ್ರತಿಯೊಂದು ಕೂಡ ನಿಮಗೆ ಸಂಕ್ಷಿಪ್ತವಾಗಿ ನಾನು ತಿಳಿಸ್ತಾ ಬರ್ತಾ ಇದ್ದೇನೆ. ಈ ಸ್ವಾತಿ ನಕ್ಷತ್ರ ಬರ್ತಕ್ಕಂಥದ್ದು ತುಲಾರಾಶಿಯಲ್ಲಿ ಬರ್ತಕ್ಕಂಥ ನಾಲ್ಕು ಪಾದಗಳು ಕೂಡ ತುಲಾರಾಶಿಯಲ್ಲಿ ಬರ್ತದೆ. ಹಾಗೆ ಸ್ವಾತಿ ನಕ್ಷತ್ರಕ್ಕೆ ಬಂದು ಅಧಿಪತಿ ನಾವು ನೋಡೋದಾದ್ರೆ ರಾಹು, ರಾಹುವಿನ ಅಧಿಪತ್ಯದಲ್ಲಿರ್ತಕ್ಕಂಥದ್ದು ಸ್ವಾತಿ ನಕ್ಷತ್ರ. ನೋಡಿ, ನಿಜವಾಗ್ಲೂ ಬ್ಯೂಟಿಫುಲ್ ನಕ್ಷತ್ರ ಇದೆಲ್ಲ. ಸ್ವಾತಿ ನಕ್ಷತ್ರ, ಸ್ವಾತಿ ಮುತ್ತು, ಮುತ್ತಿನ ಅಂದ್ರೆ ಸ್ವಾತಿ ಮಳೆ ಬಂದಾಗ ಆ ಸ್ವಾತಿ ಮಳೆಯಿಂದ ಮುತ್ತು, ಸಮುದ್ರದಲ್ಲಿ ಮುತ್ತು ಉತ್ಪನ್ನ ಆಗ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಆ ಅತ್ಯಂತ ಪವಿತ್ರವಾದಂಥ ಹನಿ ಬಂದು ಸಮುದ್ರದಲ್ಲಿ ಆ ಯಾವುದೋ ಎಲ್ಲ ಸ್ವಾತಿ ಮುತ್ತಿನ ಹನಿ ಎಲ್ಲ ಬೀಳೋದಿಲ್ಲ, ಆ ಸ್ವಾತಿ ಮುತ್ತೆ ಪ್ರಾರಂಭ ಆಗೋದು ಈ ಸ್ವಾತಿ ಮಳೆಯಿಂದ ಅಂತ ಕೂಡ ನೋಡಿದ್ವಿ. ಅಂಥ ಒಂದು ಪವಿತ್ರವಾಗಿರ್ತಕ್ಕಂಥ ತತ್ವ ಸ್ವಾತಿ ನಕ್ಷತ್ರದಲ್ಲಿದೆ. ಆದರೆ ಸ್ವಾತಿ ನಕ್ಷತ್ರ ನಾವು ನೋಡ್ತಕ್ಕಂಥದ್ದು ನೋಡಿ, ಶುಕ್ರ ಮತ್ತೆ ರಾಹುವಿನ ತತ್ವದಲ್ಲಿ ಬರುತ್ತೆ. ಶುಕ್ರನ ತತ್ವ ತುಲಾರಾಶಿ ಚಂಚಲವಾಗಿರ್ತಕ್ಕಂಥದ್ದು ಅಂತ ನೋಡ್ತೀವಿ. ವಾಯು ತತ್ವ ರಾಶಿ ತುಲಾರಾಶಿಯಲ್ಲಿರ್ತಕ್ಕಂಥದ್ದು. ಹಾಗೆ ರಾಹು ಮೈಂಡ್ ಫ್ಲಕ್ಚುಯೇಟಿಂಗ್ ಮಾಡುತ್ತೆ. ನಕ್ಷತ್ರ ಹಾಗೆ ಅವರ ಗುಣಧರ್ಮವನ್ನ ಅಂದ್ರೆ ಅವರ ಕ್ಯಾರೆಕ್ಟರಿಸ್ಟಿಕ್ ಅನ್ನ ನಾವು ಅನಲೈಸ್ ಮಾಡೋದಾದ್ರೆ ಈ ರೀತಿಯಾದಂಥ ಒಂದು ಅನಾಲಿಸಿಸ್ ತಗೋಬೇಕಾಗತ್ತೆ. ಏಕೆಂದ್ರೆ ಶುಕ್ರನ ತತ್ವ ತುಲಾರಾಶಿ ವಾಯು ತತ್ವ ರಾಶಿಯಲ್ಲಿರ್ತಕ್ಕಂಥದ್ದು, ರಾಹುವಿನ ತತ್ವ ನೋಡಿ ತುಂಬಾ ಫ್ಲಕ್ಚುಯೇಟಿಂಗ್ ಇರುತ್ತೆ, ಅಲ್ಲೇ ಹೇಳ್ಬಿಡುತ್ತೆ. ನೋಡೋಣ ಪ್ರತಿಯೊಂದನ್ನು ಕೂಡ ಯಾವ ಯಾವ ಒಂದು ಒಂದನೇ ಪಾದದ ಎಲ್ಲಿ ಬರುತ್ತೆ, ಎರಡನೇ ಪಾದದಲ್ಲಿ ಎಲ್ಲಿ ಬರ್ತದೆ ನವಾಂಶ, ಇವೆಲ್ಲ ತಿಳ್ಕೊಳ್ತಕ್ಕಂಥ ಕೆಲಸವನ್ನ ಮಾಡೋಣ. ನೋಡೋಣ. ಮೊದಲನೇದು ಈ ಯಾವ ಗಣ ಅಂತಕ್ಕಂಥದ್ದು ದೇವಗಣ. ಸ್ವಾತಿ ಗಣದಲ್ಲಿ, ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ದೇವಗಣ ಅಂತ ಕೂಡ ನಾವು ನೋಡ್ತೀವಿ. ಪ್ರಾಣಿ ಗಂಡು ಎಮ್ಮೆ ಅಂತ ನೋಡ್ತೀವಿ. ಗುಣ ತಾಮಸಿಕ ಗುಣ, ಒಂದು ರೀತಿಯಾಗಿ ತಾಮ್ ತಮೋ ಗುಣ ಅಂತ ನೋಡಿದ್ವಿ. ಸ್ವಲ್ಪ ಅಷ್ಟು ಸಾತ್ವಿಕವಾಗಿಲ್ಲ, ಏನಾದರೂ ಏನಾದರೂ ಇದನ್ನು ಮಾಡಿ ತಗೋಬೇಕು ಅಂತಕ್ಕಂಥ ಒಂದು ವೃತ್ ಒಂದು ಪ್ರವೃತ್ತಿ ಇರ್ತಕ್ಕಂಥದ್ದು, ಫೈರಿ ಅಂದ್ರೆ ಒಟ್ಟಗಡೆ ಫೈರಿ ನೇಚರ್ ಇರ್ತಕ್ಕಂಥದ್ದು ತಾಮಗುಣ ಅಂದರೆ. ಪಂಚಭೂತ ಮಹಾತತ್ವದಲ್ಲಿ ಪೃಥ್ವಿಯ ತತ್ವವನ್ನು ಆಡಳಿತ ಮಾಡುತ್ತೆ ಹೊರತು.
ಹಾಗೆ ತ್ರಿಮೂರ್ತಿಗಳಲ್ಲಿ ಶಿವನನ್ನ ಪ್ರಾರ್ಥನೆ ಮಾಡಿ. ಮ್ಯಾಕ್ಸಿಮಮ್ ಸ್ವಾತಿ ನಕ್ಷತ್ರದಲ್ಲಿರ್ತಕ್ಕಂಥವ್ರು ಶಿವರ ಆಧಾರ ಆರಾಧಕರು ಅಂತ ಕೂಡ ಕರಿತೀವಿ. ಬಣ್ಣ ಕಪ್ಪು ಬಣ್ಣ ಜಾಸ್ತಿ ಇರ್ತಕ್ಕಂಥದ್ದು, ಯೋನಿ ಪುರುಷ ಯೋನಿ ಇರ್ತಕ್ಕಂಥದ್ದು, ದಿಕ್ಕು ಉತ್ತರ ದಿಕ್ಕು ನಿರ್ದೇಶನವನ್ನ ಮಾಡುತ್ತೆ. ಉತ್ತರ ದಿಕ್ಕು ಕೂಡ. ಒಂದನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರು ರೂ ಇಂದ ಪ್ರಾರಂಭ ಆಗ್ತದೆ. ಎರಡನೇ ಪಾದ ರಾಕೇತೋ ರೇ ಇಂದ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರು ರೋ ಇಂದ ಪ್ರಾರಂಭ ಆಗ್ತದೆ. ನಾಲ್ಕನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರು ತಾ ಇಂದ ಪ್ರಾರಂಭ, ತಾ ಟಿ ಇಂದ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ನಾಡಿ, ಯಾವ ನಾಡಿ ಇವ್ರದ್ದು ಮ್ಯಾಕ್ಸಿಮಮ್ ಅಂತ್ಯನಾಡಿ ಅಂತ ಕೂಡ ನಾವು ನೋಡಿದ್ವಿ. ಹಾಗೆ ಗೋತ್ರ ಮರೀಚಿ ಗೋತ್ರ, ಯಾರ್ಯಾರು ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ ಮರೀಚಿ ಗೋತ್ರದಲ್ಲಿ ಹುಟ್ಟಿದ್ದೀರಿ ಅಂತ ಅರ್ಥ. ಒಂದನೇ ಪಾದದ ನವಾಂಶ ಬರ್ತಕ್ಕಂಥದ್ದು ಧನುರಾಶಿಯಲ್ಲಿ ಬರುತ್ತೆ. ಎರಡನೇ ಪಾದ ಬರ್ತಕ್ಕಂಥದ್ದು ಮಕರ ರಾಶಿಯಲ್ಲಿ ಬರ್ತಕ್ಕಂಥದ್ದು ಇರುತ್ತೆ. ಹಾಗೆ ಮೂರನೇ ಪಾದ ಬರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ ಬರ್ತಕ್ಕಂಥದ್ದು ಇರುತ್ತೆ. ಹಾಗೆ ನಾಲ್ಕನೇ ಪಾದ ಬರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಬರುತ್ತೆ. ನೋಡಿ, ಸ್ವಾತಿ ನಕ್ಷತ್ರದವರು ಸ್ವಲ್ಪ ಸೋಂಬೇರಿತನ ಕಾಡುತ್ತೆ. ನೋಡಿ, ವಿದ್ಯಾಭ್ಯಾಸ ನಾವು ಪ್ರಾರಂಭವನ್ನು ಮಾಡಬೇಕಾದ್ರೆ ಈ ಅಕ್ಷರಾಭ್ಯಾಸವನ್ನು ಮಾಡ್ತೀವಿ. ಈ ಅಕ್ಷರಾಭ್ಯಾಸ ಮೊದಲ ಪ್ರಾರಂಭ ಮಾಡ್ತಕ್ಕಂಥದ್ದು ಸ್ವಾತಿ ನಕ್ಷತ್ರದೊಂದು ಅಂತ ಕೂಡ ಕರೆದ್ವಿ. ಈ ಸ್ವಾತಿ ನಕ್ಷತ್ರದೊಂದು ಪವರ್ ಮಾಡಿದ್ರೆ ಅವ್ರದ್ದು ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ, ಮುಂದೆ ಬರ್ತಕ್ಕಂಥ ಅಡೆತಡೆಗಳು ದೂರ ಆಗ್ತಕ್ಕಂಥದ್ದು ವಿದ್ಯಾ ಆರಂಭದ ಒಂದು ಸ್ವಾತಿ ನಕ್ಷತ್ರ ಅಂತ ಕೂಡ ಕರೆದ್ವಿ. ನೋಡಿ, ಇವ್ರಿಗೆ ವಿದ್ಯಾಭ್ಯಾಸ ಕೊರತೆ ಉಂಟಾಗ್ತದೆ ಮ್ಯಾಕ್ಸಿಮಮ್. ನೋಡ್ಕೊಳ್ಳಿ, ಯಾರಾದರೂ ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದ್ರೋ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು, ಹಾಗೆ ವಿದ್ಯಾಭ್ಯಾಸದಲ್ಲಿ ಕೊರತೆ ಬರ್ತಕ್ಕಂಥದ್ದು ಇರುತ್ತೆ. ನೋಡಿ, ಒಂದನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸೋ ಇಂಟೆಲಿಜೆಂಟ್ ಪರ್ಸನ್ ಅಂತ ನೋಡಿದ್ವಿ, ತುಂಬಾ ಇಂಟೆಲಿಜೆಂಟ್ ಪರ್ಸನಾಲಿಟಿ ಇರ್ತಕ್ಕಂಥದ್ದು ಕೂಡ ನೋಡ್ತೀವಿ. ಹಾಗೆ ಇವ್ರಿಗೆ ಸ್ವಲ್ಪ ಮಟ್ಟಿಗೆ ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದ್ದವ್ರಿಗೆ ತುಂಬ ಅಹಂ ಇರ್ತಕ್ಕಂಥ ವ್ಯಕ್ತಿತ್ವ, ಸಿಕ್ಸ್ತ್ ಸೆನ್ಸ್ ತುಂಬ ವರ್ಕ್ ಮಾಡ್ತಕ್ಕಂಥದ್ದು ಕೂಡ ಇವ್ರಿಗೆ ನಾವು ನೋಡ್ತೇವೆ. ಸ್ಮಾರ್ಟ್ ಸ್ಮಾರ್ಟ್ ಆಗಿ ಅಂದರೆ ಆ ಡಿಗ್ನಿಫೈಡ್ ಡ್ರೆಸ್ಸರ್ ಕೂಡ ಆಗ್ತಕ್ಕಂಥದ್ದು, ಅಂದರೆ ಅವರ ಒಂದು ಡ್ರೆಸ್ ಕಾನ್ಷಿಯಸ್ ಕೂಡ ಅಷ್ಟೇ ಚ ನೀಟಾಗಿರ್ತಕ್ಕಂಥದ್ದು ನೋಡ್ತೀವಿ. ಇನ್ನು ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸ್ವಲ್ಪ ಈಗೋಸ್ಟಿಕ್ ನೇಚರ್ನಿಂದ ಬಳಲ್ತಕ್ಕಂಥದ್ದು ನಾವು ನೋಡ್ತೀವಿ. ಜೊತೆಗೆ ಸ್ವಲ್ಪ ಮಟ್ಟಿಗೆ ವಿದ್ಯಾಭ್ಯಾಸ ತೊಡಕಾಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೇವೆ. ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಎಲ್ಲ ರೀತಿಯಿಂದ ಲಾಭವನ್ನು ಕಾಣಬೇಕು ಅಂತಕ್ಕಂಥದ್ದು ಜಾಸ್ತಿ, ಸೋಂಬೇರಿತನ ಕಾಡ್ತಕ್ಕಂಥದ್ದು ಇರುತ್ತೆ. ಬರೀ ಕೆಲಸಗಳನ್ನು ಪೋಸ್ಟ್ಪೋನ್ ಮಾಡ್ತಕ್ಕಂಥ ಗುಣಧರ್ಮ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಯಾವುದ್ರಲ್ಲೂ ಸ್ವಲ್ಪ ಆಲಸ್ಯದ ಗುಣ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಅದೇ ನಾಲ್ಕನೇ ಪಾದ ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಒಂದು ರೀತಿಯಾಗಿ ಮ್ಯಾಕ್ಸಿಮಮ್ ಜ್ಞಾನದಲ್ಲಿ ತುಂಬ ಅಭಿವೃದ್ಧಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ತುಂಬ ಜ್ಞಾನವಂತರು ಕೂಡ ಆಗ್ತದೆ. ಕ ಮತ್ತೆ ಏನು ಗೊತ್ತಾ, ಅವ್ರಿಗೆ ಮನಸ್ಸಿಗೆ ಬಂದರೆ ಮಾತ್ರ ಯಾರನ್ನಾದ್ರೂ ಇಷ್ಟಪಡ್ತಕ್ಕಂಥದ್ದು ಇರುತ್ತೆ, ಇಲ್ಲಾಂದರೆ ಸ್ವಲ್ಪ ಕಷ್ಟ.
ಬೇಗ ಹೊಂದ್ಕೊಳ್ಳೋದು ತುಂಬ ಕಷ್ಟ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಹೈಲಿ ಈಗೋಸ್ಟಿಕ್ ಆಟಿಟ್ಯೂಡ್ ಕೂಡ ಇರ್ತಕ್ಕಂಥದ್ದು ನಾವು ನೋಡ್ತೀವಿ ಈ ನಾಲ್ಕನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ನೋಡಿ, ಯಾರ್ಯಾರು ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಒಂದು ವಿಚಾರಗಳನ್ನು ತಿಳ್ಕೊಳ್ಳಿ. ನಿಮ್ಮ ಕೆಲಸಗಾರರೊಂದಿಗೆ ಉತ್ತಮ ಬಾಂಧವ್ಯವನ್ನ ಇಟ್ಕೊಳ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ. ಸ್ವಾತಿ ನಕ್ಷತ್ರದಲ್ಲಿ ಯಾವುದಾದ್ರೂ ಒಂದು ಮ್ಯಾನೇಜ್ಮೆಂಟ್ ಫೀಲ್ಡಲ್ಲಿ ಇದ್ದೀರಿ, ಯಾವುದಾದ್ರೂ ದೊಡ್ಡ ಒಂದು ಅಥಾರಿಟಿಯಲ್ಲಿ ಇದ್ದೀರಿ ಅಂದಾಗ ನಿಮ್ಮ ಕೆಲಸಗಾರರನ್ನ ಅರೆದು ನುಚ್ಚು ನೂರು ಮಾಡಿಬಿಡ್ತೀರಿ ನೀವೆಲ್ಲ. ಮ್ಯಾಕ್ಸಿಮಮ್ ಅವ್ರಿಗೆ ಏನಾರ ಟಾರ್ಚರ್ ಕೊಡ್ತಕ್ಕಂಥದ್ದು ತುಂಬ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಹೇಗಾದ್ರೂ ಮಾಡಿ ಅವರಿಂದ ಕೆಲಸ ತೆಗಿಬೇಕು ಅಂತಕ್ಕಂಥದ್ದು ನಿಮ್ಮ ಮನೋಧರ್ಮ ಇರ್ತಕ್ಕಂಥದ್ದು ಇರುತ್ತೆ. ನೀವು ಜಾಸ್ತಿ ಶ್ರಮ ಪಡೆದಲೇ ಅವರಿಂದ ಕೆಲಸಗಾರ ಅಂದ್ರೆ ಕೆಲಸವನ್ನ ತಗೊಳ್ತಕ್ಕಂಥದ್ದು ಈ ಸ್ವಾತಿ ನಕ್ಷತ್ರದವರ ಒಂದು ಗುಣಧರ್ಮ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಈ ದೋಷ ಯಾಕಪ್ಪ ಬರುತ್ತೆ, ಏನು ದೋಷ ಕಾಡ್ತಕ್ಕಂಥದ್ದು ಇರುತ್ತೆ? ಈ ದೋಷ ಕಾಡ್ತಕ್ಕಂಥದ್ದು ಶನಿಯ ದೋಷದಿಂದ ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ. ವಿದ್ಯಾಭ್ಯಾಸದಲ್ಲಿ ಕೊರತೆ ಬರ್ತಕ್ಕಂಥದ್ದು ನಾವು ನೋಡ್ತೀವಿ, ಆಲಸ್ಯ ಜಾಸ್ತಿ ಇರ್ತಕ್ಕಂಥದ್ದು ನೋಡ್ತೀವಿ, ಕೆಲಸಗಾರನ ನಿಕೃಷ್ಟವಾಗಿ ಕಾಣ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಯಾರು ಸ್ವಾತಿ ನಕ್ಷತ್ರ ಖಂಡಿತ ತುಂಬಾ ಒಳ್ಳೆಯ ನಕ್ಷತ್ರ. ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸರ್ವೇ ಸಾಮಾನ್ಯವಾಗಿ ಯಾವುದೇ ಒಂದು ಫೀಲ್ಡಲ್ಲಿ ಬೇಗ ಸೋಲನ್ನು ಒಪ್ಕೊಳ್ಳೋದಿಲ್ಲ. ನೋಡ್ಕೊಳ್ಳಿ ಬೇಕಾದ್ರೆ, ನಾನು ಏನಾದರೂ ಮಾಡಿ ಪುನರಾವರ್ತನೆ ಹಠ ಪುನಃ ಏನ್ ಗೊತ್ತಾ, ಇವ್ರದ್ದೆಲ್ಲ ಒಂದು ರೀತಿಯಾಗಿ ನಾವು ನೋಡ್ತಕ್ಕಂಥದ್ದು ಈ ಒಂದು ರೀತಿಯಾಗಿ ಎಕ್ಸ್ಟ್ರೀಮ್ ಲೆವೆಲ್ ಜಾಸ್ತಿ, ಎಕ್ಸ್ ತುಂಬ ಎಕ್ಸ್ಟ್ರೀಮ್ ಲೆವೆಲ್ ಹಿಡಿದ್ರೆ ಅದನ್ನೇ ಮಾಡೋದು, ಮತ್ತೆ ಬಿಟ್ಟರೆ ಅದನ್ನೇ ಬಿಡತಕ್ಕಂಥದ್ದು. ಈ ಒಂದು ಸಮಸ್ಯೆ ಏನು ಮಾಡುತ್ತೆ, ನಿಮಗೆ ಮುಳ್ಳಾಗಿ ಕಾರಣವಾಗುತ್ತೆ. ಜೊತೆಗೆ ಶತ್ರುಗಳು ಜಾಸ್ತಿ ಆಗ್ಬಿಡ್ತಾರೆ. ಶನಿಯ ದೋಷ ಇರೋದ್ರಿಂದ ನೋಡ್ಕೊಳ್ಳಿ, ಸ್ವಲ್ಪ ಶತ್ರುಗಳು ಕಾಟ ಜಾಸ್ತಿ ಆಗುತ್ತೆ ನಿಮ್ಮ ಅಹಂಕಾರದಿಂದ ಅಂತ ಕೂಡ ನೋಡಿದ್ವಿ. ಇಲ್ಲಿ ನಿಮಗೆ ಇದೇ ದೊಡ್ಡ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ಶನಿಯ ದೋಷ ನಿವಾರಣೆಗೋಸ್ಕರ ಸಾಧ್ಯವಾದಷ್ಟು ನೋಡಿ, ತ್ರಿಮೂರ್ತಿಯನ್ನ ನೋಡೋದಾದ್ರೆ ಶಿವನನ್ನ ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ದಾರೆ. ಶಿವನನ್ನ ಪ್ರಾರ್ಥನೆ, ಶಿವನ ದೇವಸ್ಥಾನವನ್ನ ಭೇಟಿ ಮಾಡ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳು ನಿಮಗೆ ಅತ್ಯಂತ ಶುಭವನ್ನ ತರ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿರ್ತಕ್ಕಂಥ ಪರಿಹಾರ ಶನಿ ಸಿಂಗಾಪುರ್ ಅಲ್ಲಿ ದೇವಸ್ಥಾನವನ್ನ ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ದೋಷ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಯಾರ್ಯಾರು ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಸ್ವಲ್ಪ ನಿಮ್ಮ ಈಗೋಸ್ಟಿಕ್ ನೇಚರ್ನ ಕಡಿಮೆ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮಗೆ ಒಳ್ಳೆಯ ಸಮಯ ಬರುತ್ತೆ. ಆಗಿಂದಾಗೆ ಸಾಧ್ಯವಾದಷ್ಟು ಶಿವನ ಅಷ್ಟೋತ್ತರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಹಾಗೆ ನೀವು ಯಾರ್ಯಾರು ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಅವರು ಸಾಧ್ಯವಾದಷ್ಟು ಅಂಗವಿಕಲರಿಗೆ ಅಂಗವಿಕಲರಿಗೆ ನಿಮ್ಮ ಕೈಲಾದಂಥ ಸಹಾಯವನ್ನು ಮಾಡಿ. ನಿಜವಾಗ್ಲೂ ಇದು ಮೊದಲಿಂದಲೇ ನೀವು ಇದನ್ನು ಎಲ್ಲ ಒಂದು ಪ್ರವೃತ್ತಿಯಾಗಿ ನಿಮ್ಮ ಜೀವನದಲ್ಲೇ ಅಳವಡಿಕೆ ಮಾಡಿಕೊಂಡ್ರೆ ನಿಜವಾಗ್ಲೂ ಸ್ವಾತಿ ನಕ್ಷತ್ರ ಬ್ಯೂಟಿಫುಲ್ ನಕ್ಷತ್ರ ಆಗ್ಬಿಡುತ್ತೆ. It's a creative ನಕ್ಷತ್ರ ಕೂಡ ಆಗ್ತದೆ. ಯಾಕೆಂದ್ರೆ ತುಲಾರಾಶಿಲಿ ಬರುತ್ತೆ, ಶುಕ್ರನ ತತ್ವ ಇರ್ತಕ್ಕಂಥದ್ದು, ಜೊತೆಗೆ ರಾಹುವಿನ ತತ್ವ ಇರ್ತಕ್ಕಂಥದ್ದು. ಮೀಡಿಯಾ ಫೀಲ್ಡರ್ಗೆ it's a very very good ನಕ್ಷತ್ರ. ಇದನ್ನ ನೀವು ಸರಿಯಾದಂಥ ಮಾರ್ಗದರ್ಶನ ಜಾತಕವನ್ನು ನೋಡಿಕೊಂಡು ಇವೆಲ್ಲ ದೋಷ ಪರಿಹಾರಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಸ್ವಾತಿ ನಕ್ಷತ್ರದವರು ಉಜ್ವಲವಾಗಿರ್ತಕ್ಕಂಥ ಭವಿಷ್ಯವನ್ನ ನಿರ್ಮಾಣವನ್ನ ಮಾಡ್ಕೋಬಹುದು. ಇಷ್ಟು ಸ್ವಾತಿ ನಕ್ಷತ್ರದ ದೋಷ, ಹಾಗೆ ದೇವರ ಒಂದು ಯಾವ ದೇವ ದೇವರನ್ನ ಪ್ರಾರ್ಥನೆ ಮಾಡ್ಕೋಬೇಕು, ಯಾವ ದೇವಸ್ಥಾನವನ್ನ ಭೇಟಿ ಮಾಡಬೇಕು ಅಂತಕ್ಕಂಥ ಸಂಕ್ಷಿಪ್ತ ಮಾಹಿತಿಯನ್ನ ನಿಮಗೆ ತಿಳಿಸಿದ್ದೇನೆ. ಯಾರ ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.